ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಕರ್ಣನ್ಗೆ ಬಿಸಿ ಮುಟ್ಸೋಕೆ ಮುಂದಾಗ್ತಿದ್ದಾರೆ ಬ್ಲ್ಯಾಕ್ ರೋಸ್. ಹಾಗಾದ್ರೆ ಕರ್ಣನ್ಗೆ ಬೆಚ್ಚಿ ಬೀಳಿಸ್ಬಿಟ್ರ, ಬೆಂಡತ್ಬಿಟ್ರ ಬ್ಲ್ಯಾಕ್ ರೋಸ್ ಅಂತ ಅನ್ಸೋದ್ರ ಜೊತೆಗೆ ಸಾಹಿತ್ಯಗೆ ಸ್ವಯಂವರದ ಹಿಂದಿನ ಕೈವಾಡದ ಸತ್ಯ ಗೊತ್ತಾಗಿ ಹೋಯ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅತ್ತ ಕಡೆ ಗ್ರೀಷ್ಮನ ಯಾರು ಗ್ರೀಷ್ಮಗೆ ಇಷ್ಟು ದಿನ ಸಹಾಯ ಮಾಡ್ತಿದ್ನೋ, ಯಾರು ಸಾಹಿತ್ಯ ಸ್ವಯಂವರಕ್ಕೆ ಅವ್ರಿಗೆ ಸಹಾಯ ಮಾಡಿದ್ನೋ, ಇಂಕನ ಪ್ರಿನ್ಸಿಪಲ್ ಮೇಲೆ ಹೆಚ್ಚೋಕೆ ಯಾರು ಸಹಾಯ ಮಾಡಿದ್ನೋ ಆತ ಪ್ರೀತ್ಸು ಪ್ರೀತ್ಸು ಅಂತ ಹೇಳಿ ಬೆಂಬಿಡದೆ ಕಾಡ್ತಿದ್ದಾನೆ. ಆದರೆ ಇಲ್ಲಿ ಗ್ರೀಷ್ಮ ಮಾತ್ರ ಸ್ವತಃ ಒಪ್ಕೋತಾ ಇಲ್ಲ. ಈ ಕಡೆ ಆರಾಧನಾ ಅನು ಟೀಚರ್ ಜೊತೆ, ಸಾರಿ, ಸಾಹಿತ್ಯ ಅನು ಟೀಚರ್ ಜೊತೆ ಮಾತಾಡ್ತಿರ್ಬೇಕಿದ್ರೆ ಅನುರಾಧ ಅವರು ಪಾಪಮ್ಮಜ್ಜಿ ಬಗ್ಗೆ ಕೇಳಿದಾಗ ಇಲ್ಲಿ ಸಾಹಿತ್ಯಗೆ ಡೌಟ್ ಬರುತ್ತೆ. ಇದೇನಿದು, ಪಾಪಮ್ಮಜ್ಜಿ ಬಗ್ಗೆ ಗೊತ್ತು, ಇಷ್ಟೆಲ್ಲ ಅವ್ರ ಮನೆ ಬಗ್ಗೆ ವಿಚಾರ ಮಾಡ್ತಿದ್ದಾರೆ, ಇದು ಹೇಗೆ ರಾಧಾ ಮಿಸ್ಗೆ ಗೊತ್ತಿದೆ ಇಷ್ಟೊಂದೆಲ್ಲ ಅಂತ ಡೌಟ್ ಬರ್ತಿದ್ದಾಗೆ ಈ ಕಡೆ ಏನದು ಮೇಡಮ್ ನಿಮ್ಗೆ ಹೇಗೆ ಗೊತ್ತು ಪಾಪಮ್ಮಜ್ಜಿ ಬಗ್ಗೆ ಅಂತ ಕೇಳ್ತಿದ್ದಾಗ ಈ ಕಡೆ ಸಿಕ್ಕಿ ಬೀಳ್ತಾರೆ ಅನು ಟೀಚರ್. ಆದರೆ ಒಂದು ಕ್ಷಣಕ್ಕೆ ತಲೆ ಓಡಿಸಿದ್ದೆ ರಾಜೇಂದ್ರ ಅವರು. ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅವ್ರು, ಎಷ್ಟು ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಅವ್ರ ಮನೆಯವ್ರ ಬಗ್ಗೆ ಅವರೇ ಒಮ್ಮೆ ಪಾಪಮ್ಮಜ್ಜಿ ಬಗ್ಗೆ ಹೇಳಿದರು. ಹಾಗಾಗಿ ಪಾಪಮ್ಮನ ಬಗ್ಗೆ ವಿಚಾರಿಸ್ದೆ ಅಷ್ಟೇ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಸಾಹಿತ್ಯಗೆ ನಂಬೋಕೆ ಆಗೋದಿಲ್ಲ, ಇದಕ್ಕೆಲ್ಲ ಹೇಗೆ ಸಾಧ್ಯ, ನೋಡಿದ್ರೆ ತುಂಬಾ ಕನ್ಫ್ಯೂಷನ್ ಆಗ್ತಿದೆಯಲ್ಲ ಅಂತ ಅನ್ಕೋತಾಳೆ. ಬಟ್ ಅನುರಾಧ ಅವರು ತಮ್ಮ ಮಾತನ್ನ ಸಮರ್ಥನೆ ಮಾಡ್ಕೋತಾರೆ. ಆದರೂ ಕೂಡ ಸಾಹಿತ್ಯವಾಗಿ ಅನುಮಾನ ಹೋಗಿಲ್ಲ. ತದನಂತರ ಅತ್ತ ಕಡೆ ಕರ್ಣ ಮತ್ತೆ ಕರ್ಣನ್ ಬಟಾಲಂ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ CCTV ನೋಡ್ತಿದ್ದಾರೆ. CCTVಲಿ ಒಂದು ಬಿಗ್ ಲೀಡ್ ಸಿಕ್ಕಿದೆ. ಆ ವ್ಯಕ್ತಿ ಮನೆ ಒಳಗಡೆ ಸೆಕ್ಯೂರಿಟಿ ಗಾರ್ಡ್ ಅವ್ರಿಗೆ ಕಾಣಿಸ್ದೆ ಒಳಗಡೆ ಬಂದಿದ್ದಾನೆ. ಒಳಗಡೆ ಬಂದು ಬಲೂನ್ಸ್ನ ಇಟ್ಟು, ಬ್ಲ್ಯಾಕ್ ರೋಸ್ನ ಇಟ್ಟು, ಲೆಟರ್ನ ಇಟ್ಟು ಹೋಗೋಕ್ಕೂ ಮುನ್ನ CCTVಗೆ ಒಂದು ಪೋಸ್ ಕೊಟ್ಟು ಥಮ್ಸಪ್ ತೋರಿಸಿ, ಡೌನ್ ಥಮ್ಸಪ್ಪನ್ನು ತೋರಿಸೋದ್ರ ಮುಖಾಂತರ ಲೆಟರ್ನಲ್ಲಿ ಇನ್ನು ಮುಂದೆ ನನ್ನ ನಿನ್ನ ಭೇಟಿ ಆಗತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರು ಅನ್ನೋ ಸುಳಿವನ್ನ ಕೊಟ್ಟು ಹೋಗಿದ್ದಾರೆ. ಇದನ್ನ ನೋಡ್ತಿದ್ದಾಗೆ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ಇದೇನಿದು, ಸೆಕ್ಯೂರಿಟಿಗೆ ಗೊತ್ತಿಲ್ಲದಾಗೆ ಮನೆ ಒಳಗಡೆ ಬಂದಿದ್ದಾನೆ ಅಂದರೆ ಎಷ್ಟು ಇರಬೇಕು ಇಲ್ಲಿ ಅಂತ. ಜೊತೆಗೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಏನು ಮಾತನಾಡ್ತಿದ್ರ ಅಂತ ಹೇಳಿ ಇಲ್ಲಿ ವನಜ್ ಅವರ ಗಂಡ ಅಂದ್ರೆ ಸಂಚು ತಂದೆ ಅಲ್ಲಿಗೆ ಬರ್ತಾರೆ. ಏನು ಮಾಡ್ತಿದ್ರ ಅಂದಾಗ ಅಯ್ಯೋ ಏನೂ ಇಲ್ಲ ಅಂತಿದ್ದಾಗ ಆದ್ರೂ ಕೂಡ ಇಲ್ಲ ಏನೋ ಮಾಡ್ತಿದ್ರಲ್ಲ ಅಂತ ಹೇಳಿ CCTV ನೋಡ್ತಾರೆ. CCTVಲಿ ಕಾಣ್ತಿರತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಅದು ಯಾರು ಅಂದರೆ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣ ನಿಜಾನ ಹೇಳ್ತಾರೆ. ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಒಬ್ಬೊಬ್ಬ ವ್ಯಕ್ತಿ ಬ್ಲ್ಯಾಕ್ ರೋಸ್ನ ಇಟ್ಟು ತುಂಬ ದಿನಗಳಿಂದ ಕಾಡ್ತಿದ್ದ, ಅದೇ ವ್ಯಕ್ತಿನೇ ಇವನು ಮತ್ತೆ ಬ್ಲ್ಯಾಕ್ ರೋಸ್ನ ಇಟ್ಟು ಹೋಗಿದ್ದಾನೆ, ಭೇಟಿ ಮಾಡ್ತೀನಿ ಅಂತ ಕೂಡ ಹೋಗಿದ್ದಾನೆ, ತುಂಬ ತಲೆ ತಿಂತ ಅನೆ ಅಂತ ಹೇಳ್ತಿದ್ದಾಗ ಈ ವಿಷಯನ ಹೇಳ್ದೆ ಎಲ್ಲರಿಂದ ಕೂಡ ಸುಮ್ಮನೆ ನಿಂತಿದ್ದೀರಲ್ಲ ನೀವು, ಎಲ್ಲರ ಹತ್ರ ಕೂಡ ಚರ್ಚೆ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿಯೋಣ. ಈಗಲೇ ಹೋಗಿ ಭಾವನ ಹತ್ರ ಹೇಳ್ತೀನಿ, ಖಂಡಿತ ಭಾವಂಗೆ ಗೊತ್ತಾದರೆ ಇದ್ರ ಬಗ್ಗೆ ಒಂದು ಸೊಲ್ಯೂಷನ್ ಕಂಡುಹಿಡಿತಾರೆ ಅಂತ ಹೇಳಿದ್ದೆ. ಈ ಕಡೆ ಹೇಳಲಿಕ್ಕೆ ಅಂತ ಮುಂದಾಗ್ತಿದ್ರೆ ದಯವಿಟ್ಟು ಮಾವ ಏನೂ ಹೇಳಬೇಡಿ, ಮನೆಯವರೆಲ್ಲ ಗಾಬರಿ ಆಗ್ತಾರೆ ಅಂದಾಗ ಇದ್ರೊಳಗೆ ಆಲ್ರೆಡಿ ನೀವು ಈ ವಿಷಯನ ಎಲ್ಲರಿಗೂ ಕೂಡ ಮುಟ್ಸಿಡ್ಬೇಕಿತ್ತು ಅಂತ ಹೇಳ್ತಿದ್ದಾರೆ ಮಾವ. ಪ್ಲೀಸ್ ಮಾವ, ಇದನ್ನ ಆ ರೀತಿ ಅಂತದ್ದು ಏನಿಲ್ಲ, ಯಾರೋ ಸುಮ್ಮನೆ ತಮಾಷೆ ಮಾಡೋಕ್ಕೆ ಪ್ರ್ಯಾಂಕ್ ಮಾಡೋಕ್ಕೆ ಮಾಡ್ತಿರ್ಬೋದು, ನಾವೇ ಯಾರು ಅನ್ನೋದನ್ನ ಕಂಡು ಹಿಡಿತೀವಿ, ಭೇಟಿ ಕೂಡ ಮಾಡ್ತೀನಿ ಅಂತಿದ್ದಾರೆ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ಈಗೊಮ್ಮೆ ಸುಮ್ಮನೆ ಇರ್ತೀನಿ ಅಷ್ಟೇ, ಇದನ್ನ ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಖಂಡಿತ ಈ ವಿಷಯನ ಎಲ್ರಿಗೂ ಕೂಡ ಹೇಳಬೇಕಾಗತ್ತೆ ನಾನು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಫುಲ್ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ಯಾರಿತ್ತ ಏನು ಅಂತ. ತದನಂತರ ಆ ಕಡೆ ಗ್ರೀಷ್ಮಾಗೆ ಕಾಲ್ ಮಾಡಿದ್ದೆ, ಆಕೆನ ಲವ್ ಮಾಡು ಲವ್ ಮಾಡು ಅಂತ ಪೀಡಿಸ್ತಿದ್ದಾನೆ, ಇಲ್ಲಾಂದ್ರೆ ಮನೆ ಹತ್ರ ಬರ್ತೇನೆ, ಮನೆ ಹತ್ರ ಬಂದಿದ್ದೆ ಈ ಕಡೆ ನಿಮ್ಮ ಅಕ್ಕ ಒಳಗಡೆ ಇರ್ತಾರಲ್ವ ಅವ್ರಿಗೆಲ್ಲ ವಿಷಯ ಹೇಳ್ತೀನಿ ಅಂತ ಗ್ರೀಷ್ಮಾಗೆ ಹೆದರಿಸ್ತಿದ್ರೆ ನಂತರ ಸಾಹಿತ್ಯ ಕೂಡ ಅಲ್ಲಿಗೆ ಬರ್ತಾಳೆ. ನೋಡಿದ್ದೆ ಈ ಕಡೆ ಏನಾಯ್ತು ಗ್ರೀಷ್ಮ ಅಂತ ಕೇಳ್ತಿದ್ರೆ ಏನೇ ಇಲ್ಲಪ್ಪ ಅಂತ ಹೇಳ್ತಿರುವಷ್ಟರಲ್ಲಿ ತಮ್ಮ ಸುಪ್ರೀತ್ ಬಂದಿದ್ದೆ, ಆಲ್ರೆಡಿ ಕ್ಯಾಪ್ಟನ್ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾಯ್ತು, ನಾವಿನ್ನೇನೋ ಹೋಗ್ಬೇಕು ಬನ್ನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಗ್ರೀಷ್ಮ ಮಾತ್ರ ನನಗೆ ತಲೆ ನೋಯ್ತಾ ಇದೆ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂದಾಗ ಅಯ್ಯೋ ಅಕ್ಕ ಇವಳ್ದೆಲ್ಲ ಇದ್ದಿದ್ದೆ ಆಲ್ರೆಡಿ ನಾಟಕ ತೆಗೆದ್ಲು, ಬಾ ಹೋಗೋಣ ಅಂತ ಹೇಳಿ ಸಾಹಿತ್ಯನ ಕರ್ಕೊಂಡು ಹೋದ್ರೆ ಈ ಕಡೆ ಸಾಹಿತ್ಯಗೆ ಹೋಗೋ ಮನಸ್ಸೇ ಇಲ್ಲ. ಆದರೆ ತದನಂತರ ತಿರುಗಿ ನೋಡಿದ್ರೆ ಆ ಹುಡುಗ ಮನೆ ಹತ್ರ ಬಂದೇ ಬಿಡ್ತಾನೆ, ಕುಡ್ದು ಫುಲ್ ಟೈಟ್ ಆಗಿದ್ದಾನೆ, ಕುಡ್ದಿದ್ದೆ ಮನೆ ಡೋರೆಲ್ಲ ಪೂರ್ತಿ ಓಪನ್ ಆಗಿದೆ. ಇಲ್ಲಿ ಗ್ರೀಷ್ಮ ರೂಮಿಗೆ ಬರ್ತಾನೆ. ಗ್ರೀಷ್ಮ ರೂಮಿಗೆ ಬರ್ತಿದ್ದಾಗೆ ಅಲ್ಲಿ ಇರೋದು ಗ್ರೀಷ್ಮ ಅಲ್ಲ, ಸಾಹಿತ್ಯ. ಹಿಂದೆಯಿಂದ ಅವನಿಗೆ ಗ್ರೀಷ್ಮ ಅಂತ ಅನ್ಕೊಂಡು, ಏನು ಗ್ರೀಷ್ಮ ನಾನು ಬರ್ತೀನಿ ಅಂತಾನೆ ವೆಯ್ಟ್ ಮಾಡ್ತಿದ್ಯಾ, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ, ನೀನು ನನ್ನ ಪ್ರೀತಿನ ಒಪ್ಕೋಬೇಕು, ಇಲ್ಲ ಅಂದರೆ ಏನು ಮಾಡ್ತೀನಿ ಗೊತ್ತಾ, ನಿಮ್ಮ ಅಕ್ಕ ಸಾಹಿತ್ಯಗಾಯ್ತಲ್ಲ ಸ್ವಯಂವರ, ಅದೇ ರೀತಿ ನಿನಗೂ ಕೂಡ ಆಗ್ಬೇಕಾಗತ್ತೆ, ಆದರೆ ನಿಮ್ಮ ಅಕ್ಕನ ಕಾಪಾಡೋಕೆ ಕಾರಣ ಇದ್ದ, ಆದರೆ ನಿನಗೆ ಯಾರಿದ್ದಾನೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸಾಹಿತ್ಯ ಎದ್ದು ನಿಂತ್ಕೋತಿದ್ದಾಗೆ, ಇದೇನಿದು ಸಾಹಿತ್ಯ ನಿಮ್ಮ ಅಕ್ಕನ ಥರ ಕಾಣಿಸ್ತಿದ್ಯಲ್ಲ, ಅಯ್ಯೋ ನೀವಿಬ್ರು ಅಕ್ಕ ತಂಗಿರೇ ತಾನೇ, ಕಾಣಿಸ್ದೆ ಇನ್ನೇನಾಗತ್ತೆ ಅಂತ ಕುಡ್ದಿದ್ದೀನಿ, ಆ ಟೈಟ್ ಆಗಿದ್ದೀನಿ, ನೋಡಿದ್ರೆ ಸಾಹಿತ್ಯ ಥರ ಕಾಣಿಸ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಅಷ್ಟ್ರಲ್ಲಿ ಸುಪ್ರೀತ್ ಕೂಡ ಬರ್ತಾರೆ. ಈ ಕಡೆ ಏನು ಏನು ಹೇಳ್ದೆ ನೀನು, ಸ್ವಯಂವರನ ಯಾರು ಮಾಡಿಸಿದ್ದಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಸಾಹಿತ್ಯ. ಎಷ್ಟು ಧೈರ್ಯ ಇರಬೇಕು, ನನ್ನ ತಂಗಿಗೆ ಈ ರೀತಿ ಕಾಟ ಕೊಟ್ಟು ನನ್ನ ತಂಗಿ ರೂಮಿಗೆ ಬಂದಿದ್ಯಲ್ಲ ಅಂತಿದ್ದಾಗ ಈ ಕಡೆ ಸುಪ್ರೀತ್ ಮತ್ತು ಸಾಹಿತ್ಯ ತರಾಟೆಗೆ ತಗೊಳ್ಳೋಕೆ ಮುಂದಾಗ್ತಿದ್ದಾಗ ಈ ಕಡೆ ಹೆದ್ರೋಗ್ಬಿಡ್ತಾನೆ. ಹಾಗಿದ್ರೆ ಇದು ಸಾಹಿತ್ಯನ ಅಂತ ಹೇಳಿ ಬೆಚ್ಚು ಬೀಳ್ತಾನೆ. ಅಷ್ಟರಲ್ಲಿ ಗ್ರೀಷ್ಮ ಕೂಡ ಬರ್ತಾಳೆ. ಈ ಕಡೆ ಗ್ರೀಷ್ಮ ಹೆದರ್ಕೋತಿದ್ದಾಳೆ. ನೋಡು ಗ್ರೀಷ್ಮ, ಇವರಿಂದ ನನ್ನನ್ನು ಕಾಪಾಡು ಅಂತ ಸುಳಿವು ಕೊಡ್ತಿದ್ದಾನೆ, ಇಲ್ಲಾಂದ್ರೆ ಸತ್ಯ ಹೇಳ್ತೀನಿ ಅಂತ ಆತ ಕೂಡ. ಅಯ್ಯೋ ಅಕ್ಕ ಬಿಟ್ಬಿಡು ಅಂತಿದ್ರೆ ಇಂಥವನ್ನೆಲ್ಲ ಸುಮ್ಮನೆ ಬಿಡೋಕ್ಕಾಗತ್ತಾ, ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಮೊದಲು, ಪೊಲೀಸ್ ಅವ್ರಿಗೆ ಫೋನ್ ಮಾಡು ಸುಪ್ರೀತ್ ಅಂತ ಸಾಹಿತ್ಯ ಹೇಳಿದ ತಕ್ಷಣ ಇಲ್ಲಿ ಪೊಲೀಸ್ ಅವ್ರಿಗೆ ಫೋನ್ ಮಾಡಲಿಕ್ಕೆ ಮುಂದಾಗ್ತಿದ್ದಾನೆ ಸುಪ್ರೀತ್ ಕೂಡ.
ಆದರೆ ಅಷ್ಟರಲ್ಲಿ ಎಸ್ಕೇಪ್ ಆಗಿದ್ದೆ ಈ ಕಡೆ ಫೈನಲಿ ಸುಪ್ರೀತ್ ಮತ್ತು ಸಾಹಿತ್ಯ ಕೈನ ಬಿಡಿಸ್ಕೊಂಡು ಎಸ್ಕೇಪ್ ಆಗೇ ಬಿಡ್ತಾನೆ ಆ ಹುಡುಗ ಕೂಡ. ಆದರೆ ಸಾಹಿತ್ಯ ಇಲ್ಲಿಗೆ ಹೇಗೆ ಬಂದ್ಲು? ಸಾಹಿತ್ಯ ಮತ್ತು ಸುಪ್ರೀತ್ ಗ್ರೀಷ್ಮನ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ ದೇವಸ್ಥಾನಕ್ಕೆ ಹೋಗೋಕೆ ಸಾಹಿತ್ಯಗೆ ಮನಸ್ಸಿರ್ಲಿಲ್ಲ. ಯಾಕಕ್ಕ ಅಂದಾಗ, ಗ್ರೀಷ್ಮನ್ ಮುಖ ನೋಡಿದ್ಯಾ, ಭಯ ಕಾಡಿಸ್ತಿತ್ತಲ್ವ ಅಂತ ಹೇಳಿದಾಗ, ಹೌದು ಕಾಡುತ್ತಿತ್ತು ಅಂದಾಗ, ಅವಳಿಗೇನೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅನ್ಸುತ್ತೆ ಅಂತ ಹೇಳಿ ಆ ಗ್ರೀಷ್ಮ ಜಾಗದಲ್ಲಿ ಅವಳು ಕುತ್ಕೊಂಡಿರ್ತಾಳೆ ಸಾಹಿತ್ಯ. Because Greeshma ಈ ರೀತಿ ತೊಂದರೆ ಆಗ್ತದೆ ಅನ್ನೋ ವಿಷಯನ ಕೂಡ ಪ್ರಸ್ತಾಪ ಮಾಡಿರ್ತಾಳೆ. ಇದೆಲ್ಲ ಇತ್ತ ಕಡೆ ಆಗ್ತಾ ಇದ್ರೆ ಆ ಕಡೆ ಅವನ ಅಡ್ರೆಸ್ನ ಹುಡ್ಕು ಅಂತ ತಮ್ಮಂಗೆ ಹೇಳ್ತಾಳೆ ಸಾಹಿತ್ಯ ಸುಪ್ರೀತ್ಗೆ. ತದನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತದಾಗೆ ತುಳಸಿ ಪೂಜೆ ಮಾಡ್ತಿದ್ದಾಳೆ ಸಾಹಿತ್ಯ. ಅಲ್ಲಿಗೆ ಸುಪ್ರೀತ ಒಂದು ಲೆಟರ್ ತಗೊಂಡು ಬರ್ತಾನೆ. ಅದನ್ನ ನೋಡಿದ್ದೆ, ಏನಿದು ಅಂದಾಗ, ಅಡ್ರೆಸ್ ಹುಡ್ಕು ಅಂತ ಹೇಳಿದೆ ಅಲ್ವಾ, ಅವನ ಅಡ್ರೆಸ್ ಹುಡುಕಿದ್ದೀನಿ ತಗೋ ಅಂದಾಗ, ಮೊದಲು ನಾವಿಬ್ರು ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಸಾಹಿತ್ಯ ಮುಂದಾಗ್ತಿದ್ದಾಳೆ. ಈ ಕಡೆ ಸಾಹಿತ್ಯ ಮತ್ತೆ ಸುಪ್ರೀತ್ ಇಬ್ರು ಕೂಡ ಹೋಗ್ತಿದ್ದಾರೆ ಆತನ ಹುಡುಕಿ ಬುದ್ಧಿ ಹೇಳಬೇಕು ಅಂತ. ಬಟ್ ಅದರ ನಡುವೆ ಈ ಕಡೆ ಸಾಹಿತ್ಯ ಬೆನ್ಗೆ ಚೂರಿ ಹಾಕಿದವರ ವಿಷಯ ಕೂಡ ಬಟಾ ಬಯಲಾಗುವ ಎಲ್ಲ ಕೂಡ ಚಾನ್ಸಸ್ ಇದೆ. ಆದ್ರೆ ಅದರ ನಡುವೆ ಈ ಕಡೆ ಕರ್ಣ ಬೆಳ್ಳಂ ಬೆಳಗ್ಗೆ ಏಳ್ತಿದ್ದಾಗೆ ಎದ್ದ ತಕ್ಷಣ ಪಕ್ಕದಲ್ಲೇ ಬ್ಲ್ಯಾಕ್ ರೋಸ್ ಇದೆ. ಬ್ಲ್ಯಾಕ್ ರೋಸ್ನ ನೋಡ್ತಿದ್ದಾಗೆ ಎಲ್ಲ ಕಡೆ ಹುಡುಕ್ತಿದ್ದಾನೆ ಹುಡುಕ್ತಿದ್ದಾನೆ. ಅಷ್ಟ್ರಲ್ಲಿ ಭರತ್ ಬರ್ತಾನೆ. ಏನಾಯ್ತಣ್ಣ, ಏನು ಹುಡುಕ್ತಿದ್ಯಾ ಅಂದಾಗ, ಬ್ಲ್ಯಾಕ್ ರೋಸ್ನ ಎದ್ದ ತಕ್ಷಣ ನೋಡಿದೆ, ಪಕ್ಕದಲ್ಲೇ ಇತ್ತು, ಅದ್ರ ಜೊತೆ ಲೆಟರ್ ಕೂಡ ಇರತ್ತಲ್ವ, ಅದಕ್ಕೆ ಅದನ್ನ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಅಣ್ಣ ನೀನು ಹಣೆ ತೋರಿಸು ಅಂತ ಹೇಳಿ ನೋಡಿದ ತಕ್ಷಣ ಹಣೆ ಮೇಲೆ ಒಂದು ಮೆಸೇಜ್ ಇರುತ್ತೆ. ಅದನ್ನ ನೋಡಿದೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಡೂಮ್ಸ್ ಹಾಗೆ ಸಿಂಚು ಕೂಡ ಬರ್ತಾರೆ. ಅಣ್ಣ, ನಿನ್ನ ಹಣೆ ಮೇಲೆ ಏನೋ ಬರ್ದಿದೆ ಅಂತದಾಗೆ ಕರ್ಣಂಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ನೀನು ಅಂದಾಗ, ಹೌದು ಅಣ್ಣ, ನಿನ್ನ ಹಣೆ ಮೇಲೆ ಏನೋ ಮೆಸೇಜ್ ಇದೆ, ಆದರೆ ಅದರ ಲಿಪಿ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಿದ್ದಾಳೆ ಈ ಕಡೆ ಸಿಂಚು ಕೂಡ. ನಂತರ ಅಣ್ಣ ಇದು ಉಲ್ಟಾ ಬರ್ದಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣ ಹೋಗಿ ಕನ್ನಡಿ ಮುಂದೆ ನಿಂತ್ಕೋತಾನೆ. ಕನ್ನಡಿ ಮುಂದೆ ನೋಡಿದ್ರೆ ಕರ್ಣಂಗೆ ಬಿಗ್ ಶಾಕ್. Because ಇದು ನನ್ನ ನಿನ್ನ ಭೇಟಿ ಅಂತ ಬರ್ದಿರುತ್ತೆ, ನನ್ನ ನಿನ್ನ ಮೊದಲ ಭೇಟಿ ಅಂತ ಬರ್ದಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಅವನ ಭೇಟಿ ಆಗತ್ತೆ ಅಂತ ನಿನ್ನೆ ಮೆಸೇಜ್ ಬಂದಿತ್ತು. ಹಾಗಾಗಿ ಇನ್ನೂ ಏನಾದರೂ ಮೆಸೇಜ್ ಸಿಗ್ಬೋದಾ ಅಂತ ಕರ್ಣ ಹುಡುಕ್ತಾ ಇದ್ರು. ಆದ್ರೆ ಕರ್ಣನ ಹಣೆ ಮೇಲೆ ಹಣೆ ಬರ ಬರೆದ್ಬಿಟ್ಟಿದ್ದಾನೆ ಈ ಕಡೆ ಬ್ರಹ್ಮನಾಗಿ ಆ ಬ್ಲ್ಯಾಕ್ ರೋಸ್. ಹಾಗಿದ್ರೆ ಎಲ್ಲರನ್ನ ಮೇಲೆ ಅಬ್ಬರಿಸ್ತದಂತ ಕರ್ಣನ್ನೇ ಬೆಂಡೆತ್ತೋಕೆ ಬಂದ್ಬಿಟ್ನ ಬ್ಲ್ಯಾಕ್ ರೋಸ್. ಯಾರಪ್ಪ ಇದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.